Hi guys, welcome to Mr Ganesh A1 YouTube channel. Guys, ನಟ ದರ್ಶನ್ ಅವರ ಡೆವಿಲ್ ಸಿನಿಮಾ ಈಗಾಗಲೇ ರಾಜ್ಯಾದ್ಯಂತ ಬಿಡುಗಡೆಯಾಗಿ ಅದ್ದೂರಿ ಪ್ರದರ್ಶನವನ್ನು ಕೂಡ ಕಾಣ್ತಾ ಇದೆ. ಈಗ ಆಲ್ರೆಡಿ ನೀವು ಸಿನಿಮಾನ ನೋಡಿದ್ದೀರಾ ಅನ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ಥಿಯೇಟರ್ಗೆ ಹೋಗಿ ಸಿನಿಮಾವನ್ನು ನೋಡಿ. ಡೆವಿಲ್ ಸಿನಿಮಾ ಮೊದಲನೇ ದಿನವನ್ನು ಕಂಪ್ಲೀಟ್ ಮಾಡಿ ಸೆಕೆಂಡ್ನೇ ದಿನಕ್ಕೆ ಕಾಲಿಟ್ಟಿದೆ. ಹಾಗಾದರೆ ಮೊದಲನೇ ದಿನದ ಕಲೆಕ್ಷನ್ ಎಷ್ಟಾಯಿತು ಮತ್ತೆ ಈ ಸಿನಿಮಾ ನೋಡಿದಂಥ ಪ್ರೇಕ್ಷಕರು ಏನು ಹೇಳ್ತಿದ್ದಾರೆ ಸಿನಿಮಾದ ಬಗ್ಗೆ, ಇಷ್ಟು ಅಪಪ್ರಚಾರದ ನಡುವೆ ಈ ಸಿನಿಮಾ ಗೆಲ್ಲುತ್ತಾ ಎಲ್ಲವನ್ನ ವಿವರಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿ ನೋಡಿ ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವಾರ ನಮ್ಮ ಒಂದು ಚಾನಲ್ಗೆ ಹೊಸಬರು ಬಂದಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಹೋಗುತ್ತೆ. ಗೈಸ್, ಡೆವಿಲ್ ಸಿನಿಮಾ ನಿನ್ನೆ ರಿಲೀಸ್ ಆಗಿ ಅದ್ದೂರಿಯಾಗಿ ಪ್ರದರ್ಶನವನ್ನು ಕಂಡಿದೆ. ಗೈಸ್, ಎಲ್ಲರಲ್ಲೂ ಕುತೂಹಲ ಇರ್ತಕ್ಕಂಥದ್ದು ಮೊದಲನೇ ದಿನದ ಕಲೆಕ್ಷನ್ ಎಷ್ಟಾಯಿತು ಅಂತ. ಮೊದಲನೇ ದಿನದ ಕಲೆಕ್ಷನ್ ಬಂದು ದರ್ಶನ್ ಅವರ ಹಿಂದಿನ ಸಿನಿಮಾಗಳಿಗಿಂತ ಈ ಸಿನಿಮಾ ಜಾಸ್ತಿ ಆಗಿದೆ ಅನ್ನುವಂಥದ್ದು ಒಂದು ನಿರೀಕ್ಷೆ ಇದೆ. ಯಾಕೆ ನಿರೀಕ್ಷೆ ಇದೆ ಅಂತಂದ್ರೆ, ನಟ ದರ್ಶನ್ ಅವರು ಹಿಂದಿನ ಸಿನಿಮಾಗಳನ್ನ ತೆಗೆಯುವಂಥ ಸಂದರ್ಭದಲ್ಲಿ ಹೊರಗಡೆ ಇದ್ದು ಅವರು ಸ್ವತಃ ಪ್ರಮೋಷನ್ ಮಾಡಿ ಆ ಸಿನಿಮಾಗಳನ್ನ ಗೆಲ್ಲಿಸಿರ್ತಕ್ಕಂಥದ್ದು. ಆದರೆ ಈ ಸಿನಿಮಾ ಆಗಲ್ಲ. ನಟ ದರ್ಶನ್ ಅವರು ಜೈಲಿನ ಒಳಗಡೆ ಇದ್ದು ಈ ಸಿನಿಮಾ ಹೊರಗಡೆ ರಿಲೀಸ್ ಆಗಿರುವಂಥದ್ದು. ಆದ್ರಿಂದ ನಟ ದರ್ಶನ್ ಅವರು ಜೈಲಿಗೆ ಹೋದ ನಂತರ ದರ್ಶನ್ ಅವರ ಫ್ಯಾನ್ ಬೇಸ್ ಏನಿದೆ, ಆ ಕ್ರೇಜ್ ಅದು ಇನ್ನ ದುಪ್ಪಟ್ಟಾಗಿದೆ ಅಂತಾನೆ ಹೇಳ್ಬೋದು. ಎಲ್ಲರಲ್ಲೂ ಇರ್ತಕ್ಕಂಥ ಕುತೂಹಲ ಏನಪ್ಪಾ ಅಂದ್ರೆ, ದರ್ಶನ್ ಅವರು ಜೈಲ್ಗೆ ಹೋಗಿ ಬಂದ ನಂತರ ಸಿನಿಮಾ ಯಾವ ರೀತಿ ಬಂದಿದೆ, ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ ತುಂಬಾ ಜನರು ಥಿಯೇಟರ್ ಹೋಗಿ ಸಿನಿಮಾವನ್ನ ನೋಡಿದ್ದಾರೆ. ಮತ್ತೆ ದರ್ಶನ್ ಅವರ ಅಭಿಮಾನಿಗಳು ಸ್ವತಃ ದರ್ಶನ್ ಅವರು ಇಲ್ಲದ ಕಾರಣಕ್ಕಾಗಿ ಆ ಸಿನಿಮಾವನ್ನ ನಾವೇ ಗೆಲ್ಲಿಸ್ತೀವಿ ಅಂತೇಳಿ ಆ ಸಿನಿಮಾದ ಪ್ರಮೋಷನ್ ತವಿಂದ ಹಿಡಿದು, ಪೋಸ್ಟರ್ ತವಿಂದ ಹಿಡಿದು, ಬ್ಯಾನರ್ ತವಿಂದ ಪ್ರತಿಯೊಂದನ್ನು ಸ್ವತಃ ಅವರ ಅಭಿಮಾನಿಗಳೇ ಅವರ ಸ್ವಂತ ದುಡ್ಡಿನಿಂದ ಖರ್ಚು ಮಾಡಿ ಅದನ್ನೆಲ್ಲ ಕಟೌಟ್ಗಳು, ಹಾರಗಳನ್ನೆಲ್ಲ ಸ್ವತಃ ತಂದಿದ್ದಾರೆ. ಇದರಿಂದ ದರ್ಶನ್ ಅವರ ಹಿಂದಿನ ಸಿನಿಮಾಗಿಂತ ಈ ಸಿನಿಮಾದಲ್ಲಿ ಹೆಚ್ಚು ಕಲೆಕ್ಷನ್ ಆಗಿದೆ ಅನ್ನೋಂಥದ್ದು ಕೇಳಿ ಬರ್ತಾ ಇದೆ. ನಮಗೆ ಸಿಕ್ಕಂತ ಒಂದಷ್ಟು ಮಾಹಿತಿ ಪ್ರಕಾರ ನಿನ್ನೆ ಡೆವಿಲ್ ಮೊದಲನೇ ದಿನದ ಕಲೆಕ್ಷನ್ ಬಂದು ಬರೋಬ್ಬರಿ 14ರಿಂದ 15 ಕೋಟಿ ಕಲೆಕ್ಷನ್ ಮಾಡಿದೆ ಅಂತೇಳಿ ತಿಳಿದು ಬರ್ತಾ ಇದೆ. ಹಂಗದ್ ಮಾತ್ರಕ್ಕೆ ಈ 14ರಿಂದ 15 ಕೋಟಿ ಅಂತ ಏನ್ ಹೇಳ್ದೆ, ಇದು ಕನ್ಫರ್ಮ್ ಅಂತಲ್ಲ, ಇಷ್ಟೇ ಕಲೆಕ್ಷನ್ ಆಗಿದೆ ಅಂತ ನಾನು ಹೇಳ್ತಾ ಇಲ್ಲ. ಇದು ಬರೀ ಅಂದಾಜಿನ ಮೇಲೆ ಹೇಳ್ತಾ ಇರೋಂಥದ್ದು. 14ರಿಂದ 15 ಕೋಟಿ ಅಂತ ಅಂದಾಜಿನ ಮೇಲೆ ಹೇಳ್ತಾ ಇರೋಂಥದ್ದು. ಇನ್ನು ಯಾವುದೇ ರೀತಿ ಸಿನಿಮಾ ತಂಡದಿಂದ ಅಫಿಷಿಯಲ್ ಆದಂತ ಮಾಹಿತಿ ಬಂದಿಲ್ಲ. ಆ ಟಿಕೆಟ್ ಸೇಲ್ ಆಗಿರೋದ್ರ ಮೇಲೆ ಮತ್ತೆ ಆ ಅಭಿಮಾನಿಗಳು ಹೋಗಿ ಸಿನಿಮಾವನ್ನ ನೋಡ್ತಾ ಇರೋದ್ರ ಮೇಲೆ ಒಂದು ಅಂದಾಜನ್ನ ಮಾಡಿ ಈ 14ರಿಂದ 15 ಕೋಟಿ ಆಗಿದೆ ಅಂತೇಳಿ ಹೇಳ್ತಾ ಇರುವಂತದ್ದು. ಯಾವುದೇ ರೀತಿ ಸಿನಿಮಾ ತಂಡ ಹೇಳ್ತಾ ಇರುವಂತದ್ದಲ್ಲ. ಈ ಹಿಂದಿನ ಸಿನಿಮಾಗಳಿಗಿಂತ ಈ ಸಿನಿಮಾ ಸ್ವಲ್ಪ ಕ್ರೇಜ್ ಜಾಸ್ತಿ ಇದೆ ಅನ್ನೋ ಒಂದು ಉದ್ದೇಶದಿಂದ 14ರಿಂದ 15 ಕೋಟಿ ಕಲೆಕ್ಷನ್ ಆಗಿದೆ ಅಂತೇಳಿ ಅಂದಾಜಿಸಲಾಗಿದೆ. ಗೊತ್ತಿಲ್ಲ ಇದು ಕನ್ಫರ್ಮ್ ಆಗಿ ಎಷ್ಟಾಗಿದೆ ಅಂತೇಳಿ. 14ರಿಂದ 15 ಕೋಟಿನೇ ಆಗಿದೆ ಅಥವಾ 18 ಕೋಟಿ ಆಗಿದೆಯಾ ಅಥವಾ 12 ಕೋಟಿ ಆಗಿದೆಯಾ ಎಷ್ಟು ಅಂತ ಕನ್ಫರ್ಮ್ ಆಗಿ ಚಿತ್ರತಂಡ ಅಫಿಷಿಯಲ್ ಆಗಿ ಮಾಹಿತಿಯನ್ನ ರಿಲೀಸ್ ಮಾಡಿದ ನಂತರವೇ ನಮ್ಗೆ ಗೊತ್ತಾಗೋದು. ಅಲ್ಲೇ ತನಕ ಅಂದಾಜಿನ ಮಟ್ಟಿಗೆ 14ರಿಂದ 15 ಕೋಟಿ ಮೊದಲ ದಿನ ಕಲೆಕ್ಷನ್ ಆಗಿದೆ ಅಂತೇಳಿ ತಿಳಿದು ಬರ್ತಾ ಇದೆ.
ನಮ್ಮ ಕನ್ನಡ ಇಂಡಸ್ಟ್ರಿಗೆ ಇದು 14ರಿಂದ 15 ಕೋಟಿ ಅಂದರೆ ಕಡಿಮೆ ಆಗಲಿಲ್ಲ, ತುಂಬಾನೇ ಒಳ್ಳೆ ಕಲೆಕ್ಷನ್ ಅಂತಲೇ ಹೇಳ್ತೀನಿ. ಮೊದಲ ದಿನದಲ್ಲಿ ಸಿನಿಮಾ ಆಲ್ಮೋಸ್ಟ್ ಗೆದ್ದಿದೆ ಅಂತಲೇ ಹೇಳ್ಬೋದು. ಇನ್ನು ಸಿನಿಮಾದ ವಿಚಾರಕ್ಕೆ ಬರೋದಾದ್ರೆ ಸ್ವತಃ ದರ್ಶನ್ ಅವರ ವೈಫ್ ಆಗಿರ್ಬೋದು, ಮತ್ತೆ ಮಗ ವಿನೀಶ್ ಅವರಾಗಿರ್ಬೋದು, ಮತ್ತೆ ಸಹೋದರ ದಿನಕರ್ ಆಗಿರ್ಬೋದು, ಮತ್ತೆ ಧನ್ವೀರು, ಮತ್ತೆ ಹೀರೋಯಿನ್ ರಚನಾ ರೈ, ಪ್ರತಿಯೊಬ್ಬರು ಕೂಡ ಸಿನಿಮಾವನ್ನ ಥಿಯೇಟರ್ಗೆ ಬಂದು ಅವರು ಕೂಡ ಫ್ಯಾನ್ಸ್ ಜೊತೆ ಸೇರಿ ಸಿನಿಮಾವನ್ನ ನೋಡಿದ್ದಾರೆ. ನೋಡಿ ಅವರು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇನ್ಸ್ಟಾಗ್ರಾಮ್ ಮುಖಾಂತರ ದರ್ಶನ್ ಅವರ ವೈಫು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇನ್ನು ಸಿನಿಮಾನ ನಾವು ಕೂಡ ಹೋಗಿ ನೋಡಿದ್ದು, ನಮಗೂ ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಅನ್ನಿಸ್ತು ಸಿನಿಮಾ. ಬಟ್ ಆದರೆ ಇನ್ನು ಕೆಲವು ಪ್ರೇಕ್ಷಕರ ಪ್ರಕಾರ, ಈ ಸಿನಿ ಪ್ರೇಕ್ಷಕರಂತಿರ್ತಲ್ಲ ಅವರ ಪ್ರಕಾರ ಸಿನಿಮಾಗೆ ಇನ್ನೊಂದು ಸ್ವಲ್ಪ ಏನೋ ಬೇಕಿತ್ತು ಅಂತ ಅನ್ಸಿದೆ. ಅದನ್ನ ನಾವು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. ಇನ್ನೊಂದು ವರ್ಗ ಇದೆ, ಅಂದ್ರೆ ಈ ದರ್ಶನ್ ಅವರನ್ನ ಹೇಟ್ ಮಾಡುವಂತ ವರ್ಗ. ಆ ವರ್ಗ ಹೇಳ್ತಾ ಇರೋಂಥದ್ದು ಏನಪ್ಪಾ ಅಂತಂದ್ರೆ, ಈ ಸಿನಿಮಾ ತುಂಬಾ ವರ್ಸ್ಟ್ ಆಗಿದೆ ಅಂತೇಳಿ, ಅಂದ್ರೆ ತುಂಬಾನೇ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ ಈ ಡೆವಿಲ್ ಸಿನಿಮಾಗೆ. ಈ ಡೆವಿಲ್ ಸಿನಿಮಾ ಮಾರ್ಟಿನ್ 2 ಆಗಿದೆ, ಯಾವುದೇ ರೀತಿ ಕಂಟೆಂಟ್ ಇಲ್ಲ ಅಥವಾ ಕತೆ ಇಲ್ಲ, ಸಿನಿಮಾ ಚೂರು ಚೆನ್ನಾಗಿಲ್ಲ ಅಂತೇಳಿ ದರ್ಶನ್ ಅವರನ್ನ ಹೇಟ್ ಮಾಡುತ್ತಲ್ಲ ಆ ಒಂದು ತಂಡ ಹೇಳ್ತಾ ಇರೋಂಥದ್ದು. ಆದರೆ ಈ ರೀತಿ ನೆಗೆಟಿವ್ ಅನ್ನ ಕ್ರಿಯೇಟ್ ಮಾಡ್ತಾ ಇರೋಂಥದ್ದು ಮತ್ತೆ ಅಪಪ್ರಚಾರವನ್ನ ಮಾಡ್ತಾ ಇರೋಂಥದ್ದು ಇದು ವಸ್ತೇನಲ್ಲ ದರ್ಶನ್ ಅವರಿಗೆ. ಈ ರೀತಿ ಅಪಪ್ರಚಾರ ಮಾಡೋದ್ರಿಂದ ಯಾವುದೇ ರೀತಿ ಈ ಸಿನಿಮಾಗೆ ಅಷ್ಟು ಎಫೆಕ್ಟ್ ಆಗುತ್ತೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ದರ್ಶನ್ ಅವರ ಒಂದು ಸಾಮ್ರಾಜ್ಯ ಏನಿದೆ, ಅವರ ಒಂದು ಅಭಿಮಾನಿಗಳ ಬಳಗ ಅಂತ ಅದು ತುಂಬಾನೇ ದೊಡ್ಡ ಮಟ್ಟದಲ್ಲಿದೆ. ಆದ್ದರಿಂದ ಈ ಸಿನಿಮಾ 100% ಗೆಲ್ಲುತ್ತೆ ಅಂತ ನನಗನ್ನಿಸ್ತಾ ಇದೆ. ಯಾವುದೇ ರೀತಿ ಅಪಪ್ರಚಾರ ಮಾಡಿದ್ರು ಅದು ಅಪಪ್ರಚಾರ ಆಗಿ ಉಳಿದಿರುತ್ತೆ. ಈ ಸಿನಿಮಾ ಅಂತೂ ಗೆಲ್ಲುತ್ತೆ ಅಂತ ನನಗನ್ನಿಸ್ತಾ ಇದೆ. ನಮ್ಮ ಕರ್ನಾಟಕದವರೇ ನಮ್ಮ ಕನ್ನಡ ಸಿನಿಮಾವನ್ನ ಈ ರೀತಿ ಅಪಪ್ರಚಾರ ಮಾಡೋದ್ರಿಂದ ಹೊರಗಿನ ರಾಜ್ಯದವರಿಗೆ ಇದು ಅನುಕೂಲ ಆಗುತ್ತೆ. ಆದ್ರಿಂದ ಯಾರು ಅಪಪ್ರಚಾರವನ್ನ ಮಾಡೋದಿಕ್ಕೆ ಹೋಗ್ಬೇಡಿ. ಸಿನಿಮಾ ತುಂಬಾನೇ ಚೆನ್ನಾಗಿದೆ, ಪ್ರತಿಯೊಬ್ಬರು ಥಿಯೇಟರ್ಗೆ ಹೋಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching guys.